ಇದೇ ಸಮಯದಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ಅನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಕಾಂಗ್ರೆಸ್ ವರಿಷ್ಠ ನಾಯಕರನ್ನ ಭೇಟಿ ಮಾಡಲಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಚಿನ್ನಸ್ವಾಮಿ ಸ್ಟೇಡಿಯಂ ದುರಂತದ ಬಗ್ಗೆ ವರಿಷ್ಠರಿಗೆ ವರದಿ ನೀಡ್ತಾರಾ? ಘಟನೆ ಹೇಗಾಯ್ತು, ಅನುಮತಿಯನ್ನ ಯಾರು ಕೊಟ್ರು, ಇವೆಲ್ಲ ವಿಚಾರವನ್ನ ಮುಂದಿಡ್ತಾರ? ಘಟನೆಗೆ ಕಾರಣ ಆದವರ ಮೇಲೆ ಕ್ರಮ, ತನಿಖೆಯ ಹಾದಿಯ ಬಗ್ಗೆ, ಅಂದ್ರೆ ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗಿದೆ ಅನ್ನೋದರ ಬಗ್ಗೆ ರಿಪೋರ್ಟ್ ಅನ್ನ ನೀಡುವ ಸಾಧ್ಯತೆ ಇದೆ. ರಾಷ್ಟ್ರ ಮಟ್ಟದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಭಾರಿ ಮುಜುಗರಾಗಿದೆ ಈ ಪ್ರಕರಣ. ಈ ನಿಟ್ಟಿನಲ್ಲಿ ದೆಹಲಿ ಪ್ರವಾಸದ ಸಂದರ್ಭದಲ್ಲಿ ಈ ಎಲ್ಲದರ ಬಗ್ಗೆಯೂ ಕೂಡ ಹೈಕಮಾಂಡ್ಗೆ ತಿಳಿಸಲಿರುವಂತಹ ಸಿಎಂ ಸಿದ್ದರಾಮಯ್ಯನವರು ದೆಹಲಿಯ ವಿಸಿಟ್ ಸಂದರ್ಭದಲ್ಲಿ ಪ್ರಧಾನಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಾಗುವಂತಹ Niti Ayoga ದ ಸಭೆಯ ಜೊತೆ ಜೊತೆಯಲ್ಲಿ ಇದೇ ಹೊತ್ತಿನಲ್ಲಿ ಕಾಂಗ್ರೆಸ್ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡುವಂತ ಸಾಧ್ಯತೆ ಇದೆ. ಕಾಂಗ್ರೆಸ್ ವರಿಷ್ಠ ನಾಯಕರನ್ನ ಭೇಟಿ ಮಾಡಿ ಚಿನ್ನಸ್ವಾಮಿ ಸ್ಟೇಡಿಯಂನಲ್ಲಿ ಏನ್ ದುರಂತ ಆಯ್ತಲ್ಲ, 11 ಜನ ಅಮಾಯಕ ಅಭಿಮಾನಿಗಳು ಏನ್ ಮೃತಪಟ್ಟಿದ್ರು ಕಾಲ್ತುಳಿತದಿಂದ, ಈ ಬಗ್ಗೆ ವರದಿ ನೀಡ್ತಾರೆ. ಘಟನೆ ಹೇಗಾಯ್ತು, ಅನುಮತಿಯನ್ನ ಯಾರು ಕೊಟ್ರು, ಇದಕ್ಕೆಲ್ಲದಕ್ಕೂ ಯಾರು ಕಾರಣ, ಯಾರು ಹೊಣೆ ಹೊರ್ತಾರೆ, ಸದ್ಯ ರಾಜ್ಯದಲ್ಲಿ ಯಾವ್ಯಾವ ಕ್ರಮಗಳನ್ನ ತೆಗೆದುಕೊಳ್ಳಾಯ್ತು, ಅಧಿಕಾರಿಗಳಿಗೆ ಕೋಕ್ ಕೊಟ್ಟಿರೋದು, ಅಮಾನತ್ ಮಾಡಿರೋದು, ಈಗಾಗಲೇ CIDಗೆ ಪ್ರಕರಣವನ್ನ ಕೊಟ್ಟಿರೋದು, ಜೊತೆಯಲ್ಲಿ ಈಗಾಗಲೇ ಮೈಕಲ್ ಡಿ ಕುನ್ಹಾ ಅವರ ನೇತೃತ್ವದಲ್ಲಿ ಒಂದು ಕಡೆ ತನಿಖೆಗೆ ಈಗ ಅನುವು ಮಾಡಿಕೊಟ್ಟಿರೋದು, ಹೀಗೆ ಹಲವು ವಿಚಾರವನ್ನ ತನಿಖೆಯ ಹಾದಿ, ಯಾವ್ಯಾವ ಕ್ರಮ, ಯಾರ್ಯಾರಿದಕ್ಕೆ ಕಾರಣ, ಇಲ್ಲಿವರೆಗೂ ಏನೆಲ್ಲ ಬೆಳವಣಿಗೆ ಆಗ್ತಿದೆ, ಯಾಕಂದ್ರೆ ದೊಡ್ಡ ಮಟ್ಟದ ಮುಜುಗರದ ಪ್ರಕರಣ ಇದು. Complete pin to pin report ಅನ್ನ ಯಾಕಂದ್ರೆ ಹೈಕಮಾಂಡ್ ನಾಯಕರಿಗೆ ನೀಡುವಂತ ಸಾಧ್ಯತೆ ಇದೆ. ಬಹಳ ಪ್ರಮುಖವಾಗಿ ರಾಜ್ಯ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರ ನೋಡ್ತಾ ಇತ್ತು ಈ ಪ್ರಕರಣವನ್ನ. ಕಾಂಗ್ರೆಸ್ಗೆ ಮುಖಭಂಗ ಆಗಿತ್ತು, ಮುಜುಗರ ಆಗಿತ್ತು. ಆ ನಿಟ್ಟಿನಲ್ಲಿ ರಾಷ್ಟ್ರ ಮಟ್ಟದಲ್ಲಿ ಬಿಜೆಪಿಗೆ ಅಸ್ತ್ರವಾದಂತ ಈ ಕಾಲ್ತುಳಿತ ಪ್ರಕರಣ ಎಲ್ಲದರ ಬಗ್ಗೆಯೂ ಕೂಡ ಹೈಕಮಾಂಡ್ಗೆ ತಿಳಿಸಲಿದ್ದಾರೆ ಸಿಎಂ ಸಿದ್ದರಾಮಯ್ಯನವರು. ಈ ಮೂಲಕವಾಗಿ ಎರಡು ಪ್ರಮುಖ ವಿಚಾರಗಳನ್ನ ಮುಂದಿಟ್ಕೊಂಡು, ಒಂದು ಕಡೆಯಲ್ಲಿ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಆಗ್ತಿರುವಂತಹ ಪ್ರಮುಖವಾಗಿರುವ Niti Ayoga ದ ಸಭೆಗೆ ಭಾಗಿಯಾಗೋದು. ಕಳೆದ ಬಾರಿ ಯಾವಾಗ ಸಭೆಯಾಗಿತ್ತು Niti Ayoga ದ ಸಭೆಗೆ ಸಿದ್ದರಾಮಯ್ಯನವರು ಗೈರಾಗಿದ್ರು. ರಾಜ್ಯದಿಂದ ಯಾವ ಪ್ರತಿನಿಧಿಯೂ ಕೂಡ ಹೋಗಿರ್ಲಿಲ್ಲ, ಪ್ರತಿನಿಧಿಸ್ತಿರ್ಲಿಲ್ಲ. ಈ ನಿಟ್ಟಿನಲ್ಲಿ ಕಳೆದ ಬಾರಿ ಗೈರಾಗಿದ್ದಕ್ಕೆ ಹಲವು ಪ್ರಶ್ನೆಗಳು ಮೂಡಿತ್ತು. ಜೊತೆಯಲ್ಲಿ ಈ ಬಾರಿ ಒಂದು ಕಡೆಯಲ್ಲಿ Niti Ayoga ದ ಸಭೆ ಇತ್ತ ಬಹಳ ಪ್ರಮುಖವಾಗಿ ಇಡೀ ಕಾಂಗ್ರೆಸ್ ಪಕ್ಷಕ್ಕೆ ಮುಜುಗರಾಗಿ ಕಾಡ್ತಾ ಇದೆ. ದುರಂತ, ಮಹಾ ದುರಂತ ಬೆಂಗಳೂರಿನಲ್ಲಿ ಅವ್ಯವಸ್ಥೆ ಆಗಿರೋದು. ಚಿನ್ನಸ್ವಾಮಿ ಸ್ಟೇಡಿಯಂ ಹೊರಾಂಗಣದಲ್ಲಿ RCBಯ ವಿಜಯೋತ್ಸವ, ವಿಜಯ ಯಾತ್ರೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರು. ಇಂಥ ಸಂದರ್ಭದಲ್ಲಿ ನೂಕು ನುಗ್ಗಲಾಗಿ ತಳ್ಳಾಟ ಇವೆಲ್ಲದರಿಂದ ಕಾಲ್ ತುಳಿತಕ್ಕೆ ಸಿಲುಕಿ 11 ಜನ ಅಮಾಯಕರು ಅಭಿಮಾನಿಗಳು ಮೃತಪಟ್ಟಿದ್ರು. ಈ ಬಗ್ಗೆ ರಿಪೋರ್ಟ್ ಕೊಡುವಂತ ಸಾಧ್ಯತೆ ಕೂಡ ಇದೆ.
ಎಸ್, ಈ ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಪಡ್ಕೊಳ್ಳೋಣ. ನಮ್ಮ political bureau head Maruti Pavgad news desk ಇಂದ ನೇರ ಸಂಪರ್ಕದಲ್ಲಿ ನಮ್ಮ ಜೊತೆ ಜಾಯ್ನ್ ಆಗಿದ್ದಾರೆ. ಎಸ್ ಮಾರುತಿ, ಈಗಾಗಲೇ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ Niti Ayoga ದ ಸಭೆ ಆಗ್ತಿದೆ. ಕಳೆದ ಬಾರಿ ಸಭೆ ಆದಾಗ ಸಿಎಂ ಸಿದ್ದರಾಮಯ್ಯನವರು ಗೈರಾಗಿದ್ರು. ಇದರ ಜೊತೆಯಲ್ಲಿ ರಾಜ್ಯದಲ್ಲಿ ಇಡೀ ರಾಷ್ಟ್ರ ಮಟ್ಟದಲ್ಲಿ ಸುದ್ದಿ ಆಗ್ತಾ ಇದೆ. ಕಾಂಗ್ರೆಸ್ಗೆ ಮುಜುಗರ ತಂದಿರುವಂತಹ ಕಾಲ್ತುಳಿತ ವಿಚಾರವಾಗಿ ಹೈಕಮಾಂಡ್ ನಾಯಕರ ಜೊತೆ ಈ ಬಗ್ಗೆ ರಿಪೋರ್ಟ್ ಅನ್ನ ನೀಡ್ತಾರ ಸಿದ್ದರಾಮಯ್ಯನವರು? ಜೊತೆಯಲ್ಲಿ ಮುಂದಿನ ನಿರ್ಧಾರಗಳು ಏನಿರುತ್ತೆ, ಈ ಬಗ್ಗೆ ಸಿದ್ಧತೆಗಳನ್ನ ಮಾಡ್ಕೊಂತಿದ್ದಾರಾ ಮಾರುತಿ?
ಅಖಿಲೇಶ್, ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕಳೆದ ವಾರ ಪ್ರಧಾನಿ ನರೇಂದ್ರ ಮೋದಿ ಅವರ ನೇತೃತ್ವದಲ್ಲಿ ನಡೆದಂತಹ Niti Ayoga ದ ಸಭೆಗೆ ಹೋಗದೇ ಇರುವಂಥದ್ದೇ ಇಡೀ ರಾಷ್ಟ್ರಾದ್ಯಂತ ಚರ್ಚೆ ಆಯಿತು. ಜೊತೆಗೆ ಒಂದಷ್ಟು ಟೀಕೆಗಳನ್ನು ಕೂಡ ರಾಜ್ಯ ಬಿಜೆಪಿಯ ನಾಯಕರುಗಳು ಹಾಗೂ JDS ನಾಯಕರುಗಳು ಮಾಡಿದರು. ಅದರ ಮುಂದುವರೆದ ಭಾಗವಾಗಿ ಈಗ ಎರಡನೇ Niti Ayoga ದ ಸಭೆ ಇದೇ ತಿಂಗಳು 12ನೇ ತಾರೀಕು ಆಗ್ತಾ ಇರುವಂಥದ್ದು. ಆ ಸಭೆಗೆ ಸಿದ್ದರಾಮಯ್ಯವರು ಹೋಗೋದಕ್ಕೆ ಈಗಾಗಲೇ ಎಲ್ಲ ರೀತಿಯಿಂದಲೂ ಕೂಡ ತಯಾರಿಯನ್ನು ಮಾಡಿಕೊಂಡಿದ್ದಾರೆ. ಆದರೆ ಈ ನಡುವೆ 4ನೇ ತಾರೀಕು ಆಗಿರುವಂತಹ ದುರ್ಘಟನೆ ಏನಿದೆ, ಆ ದುರ್ಘಟನೆಗೆ ಸಂಬಂಧಪಟ್ಟಂತೆ ರಾಜ್ಯದಲ್ಲಿ ಅಷ್ಟೇ ಅಲ್ಲ, ಇಡೀ ರಾಷ್ಟ್ರ ಮಟ್ಟದಲ್ಲಿ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ. ಯಾವತ್ತೂ ಕರ್ನಾಟಕದಲ್ಲಿ ಆಗದೇ ಇರುವಂತಹ ರೀತಿಯಲ್ಲಿ ಕಾಲ್ತುಳಿತಕ್ಕೆ 11 ಮಂದಿ ಬಲಿಯಾಗಿರೋದ್ರಿಂದ ಇದ್ರ ಬಗ್ಗೆ ಸಂಪೂರ್ಣವಾದಂತಹ ಒಂದು ರಿಪೋರ್ಟನ್ನು ಕೊಡಿ ಅನ್ನುವಂತಹ ಒಂದು ಸೂಚನೆಯನ್ನು ಹಿಂದೆ ಕಾಂಗ್ರೆಸ್ ಹೈಕಮಾಂಡ್ ಕೊಟ್ಟಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಉಪಮುಖ್ಯಮಂತ್ರಿ DK Shivakumar ಇಬ್ಬರು ಕೂಡ ಕಾಂಗ್ರೆಸ್ ಹೈಕಮಾಂಡ್ಗೆ ರಿಪೋರ್ಟ್ ಕೊಡುವಂತಹ ಒಂದು ಕೆಲಸವನ್ನು ಮಾಡಿದ್ರು. ಈಗ 12ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ದೆಹಲಿಗೆ ಹೋಗ್ತಾ ಇರೋದ್ರಿಂದ Niti Ayoga ದ ಸಭೆಯಲ್ಲಿ ಭಾಗವಹಿಸ್ತಾರೆ. ಅಂದರೆ 11ನೇ ತಾರೀಕು ಸಂಜೆ ಇಲ್ಲಿಂದ ದೆಹಲಿ ಪ್ರಯಾಣವನ್ನು ಬೆಳೆಸ್ತಾರೆ. 11ನೇ ತಾರೀಕಾದರೂ ಕಾಂಗ್ರೆಸ್ ಹೈಕಮಾಂಡ್ ಸಮಯ ಕೊಟ್ಟಿದ್ದೆ ಆದರೆ ಅವತ್ತೇ ಭೇಟಿ ಮಾಡ್ಬೋದು. ಇಲ್ಲ ಅಂತ ಹೇಳಿದ್ರೆ 12ನೇ ತಾರೀಕು Niti Ayoga ದ ಸಭೆಗೆ ಹೋಗೋದಕ್ಕೂ ಮೊದಲು, ಇಲ್ಲ ಸಭೆ ಮುಗಿದ ಬಳಿಕ ಕಾಂಗ್ರೆಸ್ ಹೈಕಮಾಂಡ್ ನಾಯಕರುಗಳಾದಂತಹ AICC ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ, ರಾಹುಲ್ ಗಾಂಧಿ ಅವರನ್ನ ಭೇಟಿ ಮಾಡುವಂಥ ಒಂದು ಸಾಧ್ಯತೆ ಇದೆ. ಯಾಕಂತ ಹೇಳಿದ್ರೆ ಇಡೀ ದೇಶಾದ್ಯಂತ ರಾಜ್ಯ ಮತ್ತು ರಾಷ್ಟ್ರೀಯ ಮಾಧ್ಯಮಗಳಲ್ಲಿ ಬಹು ದೊಡ್ಡದಾದಂಥ ಒಂದು ಸುದ್ದಿಯಾಗಿ ಇದು ಬಿತ್ತರ ಆಗ್ತಿರುವಂಥದ್ದು. ಜೊತೆಗೆ ಇದರಲ್ಲಿ ನೇರವಾಗಿ ಸರ್ಕಾರದ ವೈಫಲ್ಯ, ಪೊಲೀಸ್ ವೈಫಲ್ಯ ಇದೆ ಅನ್ನುವಂಥದ್ದು ಸಾಬೀತಾಗಿರೋದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ಗೆ ಸರ್ಕಾರ ಯಾವ ರೀತಿಯಾದಂಥ ಒಂದು ಕ್ರಮಗಳನ್ನು ಕೈಗೊಂಡಿತ್ತು, ಪೊಲೀಸರಿಗೆ ಯಾವುದೇ ರೀತಿಯಾದಂಥ ಸೂಚನೆಗಳನ್ನು ಕೊಟ್ಟಿದ್ವಿ, ಈ ಘಟನೆ ಆದ ಬಳಿಕ ಯಾರ ಮೇಲೆ ಕ್ರಮಗಳನ್ನು ಕೈಗೊಂಡ್ವಿ, ಈ ಸಂಪೂರ್ಣವಾದಂಥ ಒಂದು ಮಾಹಿತಿಯನ್ನು ಕಾಂಗ್ರೆಸ್ ಹೈಕಮಾಂಡ್ಗೆ 12ನೇ ತಾರೀಕು ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಕೊಡುವಂತಹ ಒಂದು ಸಾಧ್ಯತೆ. ಅಂದರೆ ಸಿದ್ದರಾಮಯ್ಯ ಅವರಿಗೆ ಆ ಭೇಟಿ ಮಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಾಗ ಮಾತ್ರ ಎಲ್ಲ ವರದಿಯನ್ನು ಸಿದ್ದರಾಮಯ್ಯ ಅವರು ಕಾಂಗ್ರೆಸ್ ಹೈಕಮಾಂಡ್ಗೆ ಕೊಡ್ತಾರೆ. ಒಂದು ವೇಳೆ ಈಗಾಗಲೇ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವರ ಗಮನಕ್ಕೆ ತಂದಿರೋದ್ರಿಂದ ಅವಶ್ಯಕತೆ ಇಲ್ಲ ಅನ್ನುವಂಥ ಒಂದು ಸಂದೇಶವನ್ನು ಕಾಂಗ್ರೆಸ್ ಹೈಕಮಾಂಡ್ನಿಂದ ಬಂದಿದೆ. ಆದರೆ Niti Ayoga ದ ಸಭೆ ಮುಗಿಸ್ಕೊಂಡು ನೇರವಾಗಿ 6ನೇ ತಾರೀಕು ಸಂಜೆ ಬೆಂಗಳೂರಿಗೆ ವಾಪಸ್ ಆಗುವಂಥ ಒಂದು ಸಾಧ್ಯತೆ ಇದೆ. ಅಖಿಲೇಶ್.
ಎಸ್, ಜೊತೆಯಲ್ಲಿ ಈಗಾಗಲೇ ಹಿರಿಯ ಪೊಲೀಸ್ ಅಧಿಕಾರಿಗಳ ಅಮಾನತಾಗಿದೆ. ಮತ್ತೊಂದು ಕಡೆಯಲ್ಲಿ ಆಪ್ತ ಕಾರ್ಯದರ್ಶಿ ಗೋವಿಂದರಾಜು ಅವರಿಗೂ ಕೂಡ ಕೋಕ್ ಕೊಟ್ಟಿದ್ದಾರೆ. ಈ ಬಗ್ಗೆ ಏನಾದರೂ ಹೈಕಮಾಂಡ್ ನಾಯಕರ ಗಮನಕ್ಕೆ ತರ್ತಾರಾ ಅಥವಾ ಹೈಕಮಾಂಡ್ ನಾಯಕರ ಆದೇಶದ ಮೇರೆಗೆ ಈ ಕೆಲಸವನ್ನು ಮಾಡಿದಾರಾ ಏನು ಅಂತ?
ಅಖಿಲೇಶ್, ಮೊದಲಿಂದಲೂ ಕೂಡ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕಾರ್ಯವೈಖರಿಯ ಬಗ್ಗೆ ಕಾಂಗ್ರೆಸ್ ಹೈಕಮಾಂಡ್ಗೆ ಅಸಮಾಧಾನ ಇರಲಿಲ್ಲ. ಯಾಕಂತ ಹೇಳಿದ್ರೆ ಅವ್ರಿಗೆ ಇರುವಂತಹ ಅನುಭವ ಆಗಿರ್ಬೋದು, ಈ ಹಿಂದೆ 2013ರಿಂದ 18ರವರೆಗೂ ಸಿದ್ದರಾಮಯ್ಯ ಅವರು ಕೊಟ್ಟಂತಹ ಒಂದು ಆಡಳಿತ ಆಗಿರ್ಬೋದು. ಹೀಗಾಗಿ ಸಿದ್ದರಾಮಯ್ಯ ಅವರ ಬಗ್ಗೆ, ಸಿದ್ದರಾಮಯ್ಯ ಅವರ ಆಡಳಿತ ವೈಖರಿ ಬಗ್ಗೆ ಅವ್ರಿಗೇನು ಬೇಸರ ಇರಲಿಲ್ಲ. ಆದರೆ ಇತ್ತೀಚೆಗೆ ಸಿದ್ದರಾಮಯ್ಯ ಅವರ ಪಟಾಲಮಲ್ಲಿ ಗುರುತಿಸ್ಕೊಳ್ತಾ ಇರುವಂತಹ, ಸಿದ್ದರಾಮಯ್ಯ ಅವರ ಜೊತೆ ಕಾಣಿಸ್ಕೊಳ್ತಾ ಇರುವಂತಹ ನಾಯಕರುಗಳ ಬಗ್ಗೆ ಸಹಜವಾಗಿ AICC ಅಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಖರ್ಗೆ ಅವ್ರಿಗೆ ಒಂದಷ್ಟು ಅಸಮಾಧಾನ ಇದ್ದಿದ್ದು ನಿಜ. ರಾಜ್ಯ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲ ಅವ್ರಿಗೆ ಅಸಮಾಧಾನ ಇದ್ದಿದ್ದು ನಿಜ. ವೇಣುಗೋಪಾಲ್ ಅವ್ರಿಗೂ ಕೂಡ ಅಸಮಾಧಾನ ಇದ್ದಿದ್ದು ನಿಜ. ಈ ಮೂವರಿಗೂ ಯಾಕೆ ಅಸಮಾಧಾನ ಇತ್ತು ಅಂತ ಹೇಳಿದ್ರೆ, ರಾಜ್ಯ ಕಾಂಗ್ರೆಸ್ನ ನರನಾಡಿಗಳನ್ನ ಗೊತ್ತಿರುವಂತಹ ನಾಯಕರುಗಳು ಈ ಮೂವರು ಕೂಡ. ಯಾಕಂತ ಹೇಳಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರು ಹೇಳಿ ಕೇಳಿ ನಮ್ಮ ರಾಜ್ಯದವರೇ ಆಗಿರುವಂಥದ್ದು, ಇಲ್ಲೇ ಆಗಿರೋದ್ರಿಂದ ಒಂದು ಬೂತ್ ಮಟ್ಟದಿಂದ ಹಿಡಿದು ಪ್ರತಿ ವಿಧಾನಸಭಾ ಕ್ಷೇತ್ರದ ಬೂತ್ ಮಟ್ಟದಿಂದ ಹಿಡಿದು ರಾಜ್ಯ ಮಟ್ಟದವರೆಗೂ ಕೂಡ ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅನ್ನುವಂಥ ಒಂದು ಮಾಹಿತಿ ಪ್ರತಿ ಕ್ಷಣವೂ ಕೂಡ ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೆ ಹೋಗೇ ಹೋಗುತ್ತೆ. ಅದು ಅವ್ರಿಗೆ ಗೊತ್ತಾಗೇ ಆಗುತ್ತೆ. ಅದೇ ರೀತಿ ವೇಣುಗೋಪಾಲ್ ಅವರು ಈ ಹಿಂದೆ 7 ವರ್ಷಗಳ ಕಾಲ ರಾಜ್ಯ ಉಸ್ತುವಾರಿಯಾಗಿ ಕೆಲಸ ಮಾಡಿದ್ರು. ಹೀಗಾಗಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಅವ್ರದ್ದೇ ಆದಂತಹ ಒಂದು ನಂಬಿಕಸ್ಥರ ಒಂದು ಗುಂಪಿದೆ, ಅವ್ರದ್ದೇ ಆದಂತಹ ಒಂದು ಬೆಂಬಲಿಗರ ಒಂದು ಸಪೋರ್ಟ್ ಮಾಡುವಂತಹ ನಾಯಕರುಗಳು ಕೂಡ ಇದ್ದಾರೆ. ಹೀಗಾಗಿ ಅವ್ರಿಗೆ ಇಲ್ಲೇನೆಲ್ಲ ಆಯಿತು ಅನ್ನುವಂಥ ಒಂದು ಮಾಹಿತಿಯನ್ನು ಕೊಡ್ತಾರೆ. ಈಗ ಹಾಲಿ ಉಸ್ತುವಾರಿ ಆಗಿರುವಂತಹ ಸುರ್ಜೇವಾಲ ಅವ್ರಿಗೂ ಕೂಡ ಮಾಹಿತಿ ಇದೆ. ಹೀಗಾಗಿ ಈ ಮೂವರು ನಾಯಕರ ಅಸಮಾಧಾನ ಇದ್ದಿದ್ದು ಸಿದ್ದರಾಮಯ್ಯ ಮೇಲೆ ಅಸಮಾಧಾನ ಇರಲಿಲ್ಲ, ಆದರೆ ಅವರ ಹಿಂದೆ ಇರುವಂತಹ ಪಟಾಲಂ ಬಗ್ಗೆ ಒಂದಷ್ಟು ಅಸಮಾಧಾನ ಇತ್ತು. ಹೀಗಾಗಿ ಆ ಪಟಾಲಮಿಂದಲೇ ಇಂಥ ಒಂದು ಅಚಾತುರ್ಯ ಘಟನೆಗೆ ಸರ್ಕಾರ ಅವಕಾಶವನ್ನು ಮಾಡಿಕೊಡ್ತು ಅನ್ನುವಂಥ ಒಂದು ಅಸಮಾಧಾನಗಳು ಕೂಡ ಇದ್ದಿದ್ರಿಂದ ಕಾಂಗ್ರೆಸ್ ಹೈಕಮಾಂಡ್ ಹೇಳೋದಕ್ಕೂ ಮೊದಲೇ ಒಂದು ಕಡೆ ಪೊಲೀಸರ ತಲೆದಂಡವೂ ಆಯಿತು. ಅದೇ ರೀತಿ ಒಂದಷ್ಟು ತಮ್ಮ ಆಪ್ತ ವರ್ಗದಲ್ಲಿ ಗುರುತಿಸಿಕೊಂಡಿದ್ದಂತಹ ಅಧಿಕಾರಿಗಳಿಗೂ ಕೂಡ ಬಿಸಿ ಮುಟ್ಟಿಸುವಂಥ ಒಂದು ಕೆಲಸವನ್ನು ಮಾಡಿದ್ರು. ಅದ್ರ ಜೊತೆಗೆ ತಮ್ಮ ರಾಜಕೀಯ ಕಾರ್ಯದರ್ಶಿ ಆಗಿರುವಂತಹ ಗೋವಿಂದರಾಜ್ ಅವ್ರಿಗೂ ಕೂಡ ಕೊಕ್ ಕೊಡುವಂತಹ ಒಂದು ಕೆಲಸ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಮಾಡಿರುವಂಥದ್ದು. ಒಟ್ಟಾರೆ ಸಂಪೂರ್ಣ ಅಂದರೆ 3ನೇ ತಾರೀಕು ಮಧ್ಯರಾತ್ರಿಯಿಂದ ಹಿಡಿದು ಇವತ್ತಿನವರೆಗೂ ಏನೆಲ್ಲ ಆಯಿತು ಅನ್ನುವಂತಹ ಸಂಪೂರ್ಣವಾದಂಥ ಒಂದು ಡೀಟೇಲನ್ನು ಸಿದ್ದರಾಮಯ್ಯ ಅವರು ಕೊಡುವಂತಹ ಒಂದು ಸಾಧ್ಯತೆ ಇದೆ. ಅಖಿಲೇಶ್.
ಎಸ್, ಧನ್ಯವಾದಗಳು ಮಾರುತಿ ಪಾವಗಡ ತಮ್ಮೆಲ್ಲ ಮಾಹಿತಿಗೆ.